ಹಲೋ ಸ್ನೇಹಿತರೆ, welcome to Spardha Deepa Jobs YouTube channel. ವೀಕ್ಷಕರೇ, ರಾಜ್ಯದ ವಿವಿಧ ಹುದ್ದೆಗಳ ನೇಮಕಾತಿಗೆ ಮೀಸಲಾತಿ ನೀಡುವ ಸಂಬಂಧ ಇತ್ತೀಚೆಗೆ ರಾಜ್ಯ ಸರ್ಕಾರ ಮೀಸಲಾತಿಯನ್ನು ಹೆಚ್ಚಿಸಲಾಗಿತ್ತು. ಸೊ ಅದಕ್ಕೆ ರೋಸ್ಟರ್ ಬಿಂದುಗಳನ್ನು ಗುರುತಿಸಬೇಕಾಗಿತ್ತು. ಆದರೆ ಕರ್ನಾಟಕ ಸರ್ಕಾರದಿಂದ ಆ ಒಂದು ರೋಸ್ಟರನ್ನು ಬಿಡುಗಡೆ ಮಾಡಿರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಎಲ್ಲ ನೇಮಕಾತಿಗಳು ಹಾಗೇ ನಿಂತಿದ್ವು. ಈಗ ಕರ್ನಾಟಕ ಸರ್ಕಾರ ಈ ಒಂದು ರೋಸ್ಟರನ್ನು ನಿಗದಿಪಡಿಸಿ ತನ್ನ ನಡಾವಳಿಯ ಮೂಲಕ ಬಿಡುಗಡೆ ಮಾಡಿರುವಂಥದ್ದು. ಸೊ ಆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೂ ಕೂಡ ಜಾಯಿನ್ ಮಾಡ್ಕೋಬಹುದು, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ನಡಾವಳಿಗಳ ಮೂಲಕ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿ ಮತ್ತು ಬಡ್ತಿಗೆ ಭಾರತ ಸಂವಿಧಾನದ ಅನುಚ್ಛೇದ ಹದಿನಾರು ನಾಲ್ಕರ ಅನ್ವಯ ಮೀಸಲಾತಿಯನ್ನ ಕಲ್ಪಿಸುವ ಬಗ್ಗೆ ಈ ಒಂದು ಆದೇಶವನ್ನ ಪ್ರಕಟ ಮಾಡಿರುವಂಥದ್ದು. ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಸರ್ಕಾರದ ಅಧೀನದಲ್ಲಿ ಬರುವ ಅಂಗಸಂಸ್ಥೆಗಳಲ್ಲಿ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂದರ್ಭದಲ್ಲಿ ಹಿಂದುಳಿದ ವರ್ಗದವರಿಗೆ ಮೀಸಲಿಡಬಹುದಾದ ಮೀಸಲಾತಿ ಪ್ರಮಾಣ ಶೇಕಡ ಐವತ್ತು ಪರ್ಸೆಂಟ್ ಅಂತೇಳಿ ನಿಗದಿಪಡಿಸಲಾಗಿತ್ತು. ಸೊ ಅದಾದ ನಂತರ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರ ಸರ್ಕಾರದ ಅಧಿಸೂಚನೆಯಲ್ಲಿ ಕರ್ನಾಟಕದ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳು ಅಧ್ಯಾದೇಶವನ್ನು ಅಂದರೆ ಸುಗ್ರೀವಾಜ್ಞೆ ಎರಡು ಸಾವಿರದ ಇಪ್ಪತ್ತೆರಡರನ್ನ ಹೊರಡಿಸಲಾಗಿರುತ್ತೆ. ಸೊ ಆ ಪ್ರಕಾರವಾಗಿ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಹೊಸ ಮೀಸಲಾತಿ ನಿಯಮ ಜಾರಿಗೆ ಬರುತ್ತೆ. ಅಂದರೆ ಇಲ್ಲಿ ಅನುಸೂಚಿತ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳಿಗೆ ಸೇರಿದ ವ್ಯಕ್ತಿಗಳು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಂಥದ್ದನ್ನು ಗಮನಿಸಿ ಸೊ ಎಸ್ ಸಿಗೆ ಇದ್ದಂಥ ಮೀಸಲಾತಿ ಪ್ರಮಾಣವನ್ನು ಶೇಕಡ ಹದಿನೈದರಿಂದ ಹದಿನೇಳರಷ್ಟಕ್ಕೆ ಹೆಚ್ಚಿಸಲಾಯಿತು. ಹಾಗೆ ಎಸ್ ಟಿಗೆ ಇದ್ದಂಥ ಮೀಸಲಾತಿ ಪ್ರಮಾಣವನ್ನು ಶೇಕಡ ಮೂರು ಇದ್ದದನ್ನು ನಾಲ್ಕು ಪರ್ಸೆಂಟ್ನಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡಿ ಶೇಕಡ ಏಳಕ್ಕೆ ನಿಗದಿಪಡಿಸಲಾಗುತ್ತೆ. ಸೊ ಈ ಸಂದರ್ಭದಲ್ಲಿ ರೋಸ್ಟರನ್ನು ಮಾರ್ಪಡಿಸಬೇಕಾಗುತ್ತೆ. ಯಾಕೆಂತಂದರೆ ಇಲ್ಲಿಯವರೆಗೂ ಕೂಡ ರೋಸ್ಟರ್ ಬಿಂದನ್ನು ಗುರುತಿಸ್ತಾ ಇದ್ದದ್ದು ದಿನಾಂಕ ಇಪ್ಪತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತ ಐದರ ಸರ್ಕಾರದ ಆದೇಶದ ಅನುಬಂಧದಂತೆ ರೋಸ್ಟರನ್ನು ನಿಗದಿಪಡಿಸಲಾಗಿತ್ತು. ಸೊ ಆ ಒಂದು ರೋಸ್ಟರನ್ನು ಬದಲಾವಣೆ ಮಾಡಬೇಕಾಗುತ್ತೆ. ಹಾಗಾಗಿ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಸರ್ಕಾರ ಆದೇಶವನ್ನು ಹೊರಡಿಸಿ ಹೊಸ ರೋಸ್ಟರ್ ಬಿಂದುವನ್ನು ಅನುಬಂಧದಲ್ಲಿ ನೀಡಲಾಗಿರುತ್ತೆ. ಸೊ ಅನುಬಂಧದಲ್ಲಿ ಒಂದರಿಂದ ನೂರು ಬಿಂದುಗಳ ರೋಸ್ಟರನ್ನು ಆದೇಶದ ಅನುಸಾರ ಬಿಡುಗಡೆ ಮಾಡಲಾಗಿರುತ್ತೆ. ಸೊ ಉಳಿದಂತೆ ದಿನಾಂಕ ಇಪ್ಪತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತೈದರ ಸರ್ಕಾರದ ಆದೇಶದಲ್ಲಿ ಯಾವುದೇ ಬದಲಾವಣೆಗಳು ಇರುವುದಿಲ್ಲ ಅನ್ನುವಂಥದ್ದು. ಸೊ ಈ ಆದೇಶ ತಕ್ಷಣದಿಂದ ಜಾರಿಗೆ ಬರುತ್ತೆ. ಅಂದರೆ ನವೆಂಬರ್ ಒಂದನೇ ತಾರೀಕಿನ ನಂತರ ಪ್ರಕಟವಾಗಿರುವ ಅಧಿಸೂಚನೆಗಳಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. ಒಂದು ವೇಳೆ ಈ ವೇಳೆಗಾಗಲೇ ಯಾವುದೇ ನೇಮಕಾತಿ ಪ್ರಕ್ರಿಯೆ ಆರಂಭಗೊಂಡಿದ್ದರೆ ಸೊ ಅಂಥ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ದಿನಾಂಕ ಇಪ್ಪತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತೈದರ ಸರ್ಕಾರದ ಆದೇಶದ ಅನುಬಂಧ ಒಂದರಲ್ಲಿ ಗೊತ್ತುಪಡಿಸಿದ ರೋಸ್ಟರನ್ನು ಅನುಸರಿಸಿ ಪೂರ್ಣಗೊಳಿಸಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಲಾಗಿರುತ್ತೆ. ಸೊ ಇಲ್ಲಿ ಅನುಬಂಧವನ್ನು ನೋಡ್ಬೋದು. ಸೊ ಈ ರೋಸ್ಟರ್ನ ಪ್ರಕಾರ ರೋಸ್ಟರ್ ಬಿಂದು ಒನ್ ಇಂದ ಪ್ರಾರಂಭ ಆಗಿ ನೂರರವರೆಗೂ ಕೂಡ ಈ ಬಿಂದುವನ್ನು ಗುರುತಿಸಲಾಗುತ್ತೆ. ಇದರಲ್ಲಿ ಬರುವಂತೆ ಶೇಕಡ ನಾಲ್ಕು ಪರ್ಸೆಂಟ್ ಮೀಸಲಾತಿ ಅಂದರೆ ನಾಲ್ಕು ಸೀಟ್ಗಳನ್ನು, ಅಂದರೆ ನೂರರಲ್ಲಿ ನಾಲ್ಕು ಸೀಟ್ಗಳನ್ನು ಕೆಟಗರಿ ಒಂದಕ್ಕೆ ಕೊಡಲಾಗುತ್ತೆ. ಹಾಗೆ ಹದಿನೈದು ಪರ್ಸೆಂಟ್ ಸೀಟ್ಗಳನ್ನು ಟೂ ಎ ಕೊಡಲಾಗುತ್ತೆ. ಇನ್ನು ನಾಲ್ಕು ಸೀಟ್ಗಳನ್ನು ಟೂ ಬಿಗೆ ಕೊಡಲಾಗುತ್ತೆ. ಹಾಗೆ ನಾಲ್ಕು ಪರ್ಸೆಂಟ್ ಸೀಟನ್ನು ತ್ರೀ ಎಗೆ ಕೊಡಲಾಗುತ್ತೆ ಮತ್ತು ಐದು ಪರ್ಸೆಂಟ್ ಸೀಟನ್ನು ತ್ರೀ ಬಿಗೆ ಕೊಡಲಾಗುತ್ತೆ. ಪರಿಶಿಷ್ಟ ಜಾತಿಗೆ ಹದಿನೇಳು ಸೀಟು ಮತ್ತು ಪರಿಶಿಷ್ಟ ಪಂಗಡಕ್ಕೆ ಏಳು ಸೀಟ್ ಕೊಟ್ಟು ಇನ್ನು ಉಳಿದಿರುವಂಥ ನಲವತ್ತ್ನಾಲ್ಕು ಪರ್ಸೆಂಟ್ ಸೀಟ್ಗಳನ್ನು ಸಾಮಾನ್ಯ ಅರ್ಹತಾ ಅಭ್ಯರ್ಥಿಗಳಿಗೆ ಕೊಡಲಾಗುತ್ತೆ. ಇದು ವರ್ಟಿಕಲ್ ರಿಸರ್ವೇಷನ್ ಅಂತೇಳಿ ಇದನ್ನು ಕರೆಯಲಾಗುತ್ತೆ. ಸೊ ಈ ಒಂದು ರಿಸರ್ವೇಷನಲ್ಲಿ ಈ ಒಂದು ನೂರು ಹುದ್ದೆಗಳು ಇದ್ದರೆ, ಸೊ ಆ ನೂರು ಹುದ್ದೆಗಳ ಹುದ್ದೆಗಳಲ್ಲಿ ಒಂದನೇ ಹುದ್ದೆ ಪರಿಶಿಷ್ಟ ಜಾತಿಗೆ, ಎರಡನೇ ಹುದ್ದೆ ಸಾಮಾನ್ಯ ಅರ್ಹತೆಗೆ, ಮೂರನೇ ಹುದ್ದೆ ಪರಿಶಿಷ್ಟ ಪಂಗಡಕ್ಕೆ, ನಾಲ್ಕನೇ ಹುದ್ದೆ ಸಾಮಾನ್ಯ ಅರ್ಹತೆಗೆ, ಈ ರೀತಿಯಾಗಿ ರೋಸ್ಟರ್ ಹೋಗ್ತಾ ಇರುತ್ತೆ. ಸಾಮಾನ್ಯವಾಗಿ ಐವತ್ತು ಹುದ್ದೆಗಳು ಇದ್ವು ಅಂದರೆ, ಈ ಬಾರಿ ಐವತ್ತು ಹುದ್ದೆಗಳ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ, ಸಾಮಾನ್ಯವಾಗಿ ಅದರ ರೋಸ್ಟರ್ನ ಬಿಂದುವಿನ ಕೊನೆಯ ಅಂಶ ಪ್ರವರ್ಗ ಸಾಮಾನ್ಯ ಅರ್ಹತೆಗೆ ಸಿಗುತ್ತೆ. ಅದಾದ ನಂತರ ನೆಕ್ಸ್ಟ್ ನೇರ ನೇಮಕಾತಿಯನ್ನು ಆರಂಭ ಮಾಡ್ತಾರೆ ಅಂತಂದರೆ, ಸೊ ಆ ಸಂದರ್ಭದಲ್ಲಿ ಐವತ್ತೊಂದರಿಂದ ಅದರ ರೋಸ್ಟರ್ ಬಿಂದು ಪ್ರಾರಂಭ ಆಗಬೇಕಾಗತ್ತೆ. ಸೊ ಇದೇ ರೀತಿಯಾಗಿ ಹುದ್ದೆಗಳ ಹಂಚಿಕೆ ಆಗುವಂಥದ್ದು. ಸೊ ಇನ್ನೊಂದು ಡೌಟ್ ಇದೆ ಇಲ್ಲಿ. ಸೊ ಈ ಒಂದು ರೋಸ್ಟರ್ ಬಿಂದುಗೆ ಸಂಬಂಧಪಟ್ಟಂತೆ ಆದೇಶವನ್ನೇನೋ ಮಾಡಿದ್ರು, ಆದರೆ ಇಲ್ಲಿ ಗೊಂದಲ ಉಳಿಯುವಂಥದ್ದೇನು ಅಂತಂದರೆ, ಸೊ ಈಗಾಗಲೇ ರೋಸ್ಟರ್ ಬಿಂದು ಇರುತ್ತಲ್ಲ, ಸೊ ಅದೇ ರೋಸ್ಟರ್ ಬಿಂದುವನ್ನು ಮುಂದುವರಿಸಬೇಕು ಅಥವಾ ಹೊಸ ನೇಮಕಾತಿಗೆ ಮತ್ತೆ ಹೊಸದಾಗಿ ರೋಸ್ಟರ್ ಬಿಂದುವನ್ನು ಆರಂಭಿಸಬೇಕು ಅನ್ನುವಂಥದ್ದು. ಉದಾಹರಣೆಗೆ ಶಿಕ್ಷಣ ಇಲಾಖೆಯಲ್ಲಿ ಒಂದು ಸಾವಿರ ಪೋಸ್ಟ್ ಕಾಲ್ ಮಾಡಿದ್ರು ಅಂತಂದರೆ, ಸೊ ಈ ಸಾವಿರ ಪೋಸ್ಟಲ್ಲಿ ಲಾಸ್ಟ್ ಟೈಮ್ ಲಾಸ್ಟ್ ರೋಸ್ಟರ್ ಬಿಂದು ಮೂವತ್ತ್ ಮೂರನೇದಿತ್ತು ಅಂತ ಅಂದಾಗ, ಸೊ ಈ ಬಾರಿ ನೇಮಕಾತಿಯಲ್ಲಿ ಆ ರೋಸ್ಟರ್ ಬಿಂದನ್ನು ಮೂವತ್ತ್ನಾಲ್ಕರಿಂದ ಆರಂಭ ಮಾಡಬೇಕು ಅಥವಾ ಮತ್ತೆ ಹೊಸದಾಗಿ ಒಂದನೇ ರೋಸ್ಟರ್ ಬಿಂದುವಿನಿಂದ ಪ್ರಾರಂಭ ಮಾಡಬೇಕು ಅನ್ನುವಂತಹ ಅಂಶದ ಬಗ್ಗೆ ಅವರು ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಬಹುತೇಕ ಮತ್ತೊಮ್ಮೆ ಇಲಾಖೆಗಳು ಇದರ ಒಂದು ಸ್ಪಷ್ಟೀಕರಣ ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತಂದರೆ, ಈಗ ಕರ್ನಾಟಕ ಸರ್ಕಾರ ಈ ಒಂದು ರೋಸ್ಟರ್ ಅನೆಕ್ಸರನ್ನು ರಿಲೀಸ್ ಮಾಡಿರುವ ಕಾರಣಕ್ಕೋಸ್ಕರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಕೂಡಲೇ ಈ ಒಂದು ಮೀಸಲಾತಿಯನ್ನು ಸೆಟ್ಲೈಟ್ ಮಾಡಿಕೊಂಡು ಮತ್ತೊಮ್ಮೆ ಹೊಸದಾಗಿ ನೇಮಕಾತಿಯನ್ನು ಆರಂಭಿಸಲಿಕ್ಕೆ ಇನ್ನು ಯಾವುದೇ ಅಡ್ಡಿ ಆತಂಕಗಳು ಇರೋದಿಲ್ಲ. ಹಾಗಾಗಿ ಈ ನೇಮಕಾತಿ ನೆನೆಗುದಿಗೆ ಏನು ಬಿದ್ದಿದ್ವೋ ಆ ನೇಮಕಾತಿಗಳು ಶೀಘ್ರದಲ್ಲೇ ಪ್ರಾರಂಭವಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಇದಿಷ್ಟು ಗೆಳೆಯರೆ, ಈ ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೇನೆ. ವಿಡಿಯೋವನ್ನು ಇಲ್ಲಿವರೆಗೂ ಕೂಡ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.